ಸಾಹಿತ್ಯ ಜೀವನ ಸಮಾಜಕ್ಕೆ ಹಿಡಿದ ಕನ್ನಡಿ ಜೀವನದ ಬಗೆಗಿನ ಲೋಕಾನುಭವ ಹೇಳಲು ಸಾಹಿತಿ ತನ್ನದೇ ಆದ ಶೈಲಿ ಬಳಸುತ್ತಾರೆ ಇದು ವ್ಯಕ್ತಿಯ ವಿಶೇಷತೆಯನ್ನು ತೋರುತ್ತದೆ ಎಂದು ಶಾಸಕ ದಿನಕರ ಶೆಟ್ಟಿ ಹೇಳಿದ್ದಾರೆ ಅವರು ಚುಟುಕು ಸಾಹಿತ್ಯ ಪರಿಷತ್ ಕುಮಟಾ ಘಟಕದವರು ಕುಮಟಾ ಪುರಭವನದಲ್ಲಿ ಹಮ್ಮಿಕೊಂಡಿದ್ದ ಕುಮಟಾ ತಾಲೂಕಾ ನಾಲ್ಕನೇ ಚುಟುಕು ಸಾಹಿತ್ಯ ಸಮ್ಮೇಳನದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು ಶಬ್ದ ವಾಕ್ಯಗಳು ಬರಲು ವ್ಯಕ್ತಿಯಲ್ಲಿ ಸಾಹಿತ್ಯ ಅಡಗಿರಬೇಕು ಚುಟುಕುಗಳನ್ನು ಬರೆದ ದಿನಕರ ದೇಸಾಯಿ ಅವರು ಶಿಕ್ಷಣಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ನೀಡಿದವರು ಚುಟುಕು ಬ್ರಹ್ಮ ಎಂದೇ ಅವರನ್ನು ಕರೆಯಲಾಗಿತ್ತು ಇದು ಉತ್ತರ ಕನ್ನಡದ ಹೆಮ್ಮೆ ಅದೇ ರೀತಿ ಇಂದಿನ ಸರ್ವಾಧ್ಯಕ್ಷ ತಿಗ್ನೇಶ್ ಮಾಗೌಡ ಅವರು ಶಬ್ದದ ಜೊತೆ ಮಾರ್ಮಿಕ ಅರ್ಥವನ್ನು ನೀಡುವ ವಾಕ್ಯಗಳನ್ನು ರಚಿಸುತ್ತಿದ್ದರು ಎಂದರು ಮೊದಲೆಲ್ಲ ಊರಿನ ಕಾರ್ಯಕ್ರಮದಲ್ಲಿ ಸಾಹಿತಿಯೊಬ್ಬರನ್ನು ಆಮಂತ್ರಿಸಲಾಗುತ್ತಿತ್ತು ಅವರಿಗೆ ಕಾರ್ಯಕ್ರಮಕ್ಕೆ ಬಂದು ಹೋಗಲು ಕಾರುಗಳ ವ್ಯವಸ್ಥೆಯನ್ನು ಸಹಿತ ಮಾಡುತ್ತಿದ್ದರು ಸಾಹಿತ್ಯ ಕೃಷಿಗೆ ಅಷ್ಟು ಬೆಲೆ ಇದೆ ಅಂಥ ಸಾಹಿತಿಗಳನ್ನು ಸಮಾಜ ಗುರುತಿಸುತ್ತಿದೆ ಯಾವುದೇ ಲಾಭವಿಲ್ಲದೆ ಸರ್ಕಾರದ ಅನುದಾನವೂ ಇಲ್ಲದೆ ಇಂಥ ಚುಟುಕು ಸಾಹಿತ್ಯ ಸಮ್ಮೇಳನವನ್ನು ನಾಲ್ಕು ವರ್ಷಗಳಿಂದ ನಡೆಸಿಕೊಂಡು ಬರುತ್ತಿರುವುದು ಹೆಮ್ಮೆಯ ವಿಚಾರ ಎಂದರು ತಾಲೂಕಿನ ಸಾಹಿತಿಗಳ ಚುಟುಕು ಹಾಗೂ ಪರಿಚಯ ಒಳಗೊಂಡ ಕುಮಟಾ ಮುಕುಟ ಕೃತಿಯನ್ನು ಲೋಕಾರ್ಪಣೆಗೊಳಿಸಿದ ಚಲನಚಿತ್ರ ನಿರ್ಮಾಪಕ ವಾಳಕ್ಕೆ ಮಾತನಾಡಿ ಹೇಳಬೇಕಾದ ಎಲ್ಲ ವಿಚಾರಗಳನ್ನು ನಾಲ್ಕು ಸಾಲುಗಳಲ್ಲಿ ಕಟ್ಟಿಕೊಡುವ ಕಾರ್ಯವನ್ನು ಚುಟುಕುಗಳು ಮಾಡುತ್ತವೆ ಇಂಥ ಚುಟುಕುಗಳು ಮನಸ್ಸಿಗೆ ಹಿತವನ್ನು ನೀಡುತ್ತದೆ ಹಲವರ ಪ್ರೇರಣೆಯಿಂದ ನಾನು ಕೂಡ ಕನ್ನಡ ಸಾಹಿತ್ಯದಲ್ಲಿ ನನಗೆ ತೋಚಿದ ಕೆಲವು ಅಂಶಗಳನ್ನು ಬರೆಯಲು ಪ್ರಯತ್ನ ಮಾಡುತ್ತೇನೆ ಅಂತಹ ಬರವಣಿಗೆಯಿಂದ ಮನಸ್ಸು ಸಂತೋಷವಾಗಿರುತ್ತದೆ ಸಾಹಿತ್ಯದ ಆಸಕ್ತಿಯಿಂದ ಇಂತಹ ಕಾರ್ಯಗಳನ್ನು ಸಂಘಟಿಸುತ್ತಿರುವ ಸಂಘಟಕರು ನಿಜವಾಗಿಯೂ ಅಭಿನಂದನೆಗೆ ಅರ್ಹರು ಎಂದರು ವಿಜಯಲಕ್ಷ್ಮಿ ಹೆಗಡೆಯವರ ನಗರಿಯಲ್ಲಿ ಹೆಜ್ಜೆಗಳ ಗುರುತು ಕೃತಿಯನ್ನು ಗಣೇಶ್ ಪ್ರಸಾದ್ ಪಾಂಡ್ಯಲು ಲೋಕಾರ್ಪಣೆಗೊಳಿಸಿ ಮಾತನಾಡಿದರು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಜಿ ವಿ ನಾಯ್ಕ್ ಜಿಲ್ಲಾಧ್ಯಕ್ಷ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ಜನಾರ್ದನ್ ನಾಯ್ಕ್ ಕಸಾಪ ರಾಜ್ಯ ಸಲಾ ಸಮಿತಿ ಸದಸ್ಯ ಪ್ರಕಾಶ್ ಎಸ್ಮಡಿವಾಳ್ ಮಾಜಿ ಆರ್ ಪಿ ಎಫ್ ಯೋಧ ಗಣೇಶ್ ಜೋಶಿ ಶಿಕ್ಷಕ ಪತ್ರಕರ್ತೆಯವರನ್ನು ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು ಸರ್ವಾಧ್ಯಕ್ಷತೆ ವಹಿಸಿದ್ದ ತಿಗ್ಣೇಶ್ ಮಾಗೂರ್ ಅವರು ಗೌರವ ಸ್ವೀಕರಿಸಿ ಮಾತನಾಡಿ ಬದಲಾವಣೆಯ ವೇಗಕ್ಕೆ ಸಮಯದ ಕೊರತೆಯಾಗಿ ಎಲ್ಲವೂ ಮೊಟಕಾಗಿಸುವ ಸಂಸ್ಕೃತಿ ಚುಟುಕುಗಳ ಉಗಮಕ್ಕೆ ಕಾರಣವಾಯಿತು ಕಡಿಮೆ ಅಕ್ಷರದಲ್ಲಿ ವಿಚಾರಗಳನ್ನು ಬಂಧಿಸಿ ಹೊಂದಿಸಿ ಸಂಧಿಸಿಕೊಡುವಲ್ಲಿ ಕೊಡುವಲ್ಲಿ ಚುಟುಕುಗಳು ಗೆಲ್ಲುತ್ತವೆ ಮೊಣಚಾದ ಪ್ರಸ್ತುತಿ ಎದಯಾಳಕ್ಕೆ ಬೇಗ ಇಳಿದುಬಿಡುತ್ತದೆ ಶತಾಯುಷ್ಯದ ಬದುಕು ಕ್ಷೀಣಾಯುಷ್ಯಕ್ಕೆ ಹೊಂದಿಕೊಂಡಾಗ ಕಣದಲ್ಲಿ ಮಣ್ಣ ಕಾಣುವ ಜಾಣ್ಮೆ ನಮ್ಮದಾಯಿತು ಎನಿಸುತ್ತದೆ ಶಾಲಿಗಾಗಿ ಸಾಲಿಗೆ ಸಾಲುಗಳ ಸುತ್ತಿ ಓದುಗನನ್ನು ಸೋಲುವಂತೆ ಮಾಡಿದ ನೀಳ ಸಾಹಿತ್ಯಗಳು ನಾಳೆಗಳ ಕಾಣದೆ ಪುಸ್ತಕಗಳಲ್ಲಿ ಮಲಗುವಂತಾಗಿ ತುಂಡು ಸಾಲುಗಳು ಪುಂಡು ವೇಷದಂತೆ ಪ್ರವೇಶಿಸಿ ಪ್ರದರ್ಶನ ಯೋಗ್ಯವೆನಿಸಿ ಮನಸ್ಸು ಗೆದ್ದಿವೆ ಅಕ್ಷರಗಳೊಂದಿಗೆ ಆಡುತ್ತಾ ಸಾಗಿದಂತೆ ಪಂದ್ಯ ಪದ್ಯಗಳಾಗಿ ನಲಿಯುತ್ತದೆ ಇರುವಷ್ಟೇ ಅಕ್ಷರಗಳು ಮಹಾಕಾವ್ಯವನ್ನು ರಚಿಸಲು ಸರಕಾಗಿವೆ ಅಕ್ಷರಗಳೊಂದಿಗೆ ಆಡುತ್ತಾ ಸಾಗಿದಂತೆ ಪಂದ್ಯ ಪದ್ಯಗಳಾಗಿ ನಲಿಯುತ್ತದೆ ಇರುವಷ್ಟೇ ಅಕ್ಷರಗಳು ಮಹಾಕಾವ್ಯವನ್ನು ರಚಿಸಲು ಸರಕಾಗಿವೆ ನಾನು ನನ್ನನ್ನು ಸಾಹಿತ್ಯ ಎಂದು ಪೂರ್ತಿ ಒಪ್ಪದಿದ್ದರೂ ಅಕ್ಷರಗಳೊಂದಿಗೆ ಆಡುವ ಆಟಗಾರನೆಂದುಕೊಳ್ಳುತ್ತೇನೆ ಅಕ್ಷರಗಳೊಂದಿಗೆ ಹೋರಾಡುವ ಹೋರಾಟಗಾರ ಎಂದುಕೊಳ್ಳುತ್ತೇನೆ ಎಂದರು ತಾನು ಕಂಡುಂಡ ಕಷ್ಟದ ದಿನಗಳನ್ನು ಸಾಹಿತ್ಯದ ರಚನೆಯಲ್ಲಿ ತೊಡಗಿಕೊಂಡ ರೀತಿಯನ್ನು ಅವರು ವಿವರಿಸಿದರು ಈ ಸಂದರ್ಭದಲ್ಲಿ ವಿಧಾತ್ರಿ ಅಕಾಡೆಮಿಯ ಗುರುರಾ ಶೆಟ್ಟಿ ಮಾಗೋಡು ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಿವರಾಮ್ ಹೆಗಡೆ ನ್ಯಾಯವಾದಿ ವಿನಾಯಕ್ ಪಟ್ಗಾರ್ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ನ ಸಂಚಾಲಕ ಕೃಷ್ಣಮೂರ್ತಿ ಕುಲಕರ್ಣಿ ಮಹಿಳಾ ಉಪಾಧ್ಯಕ್ಷೆ ಡಾಕ್ಟರ್ ವಂದನಾ ರಮೇಶ್ ವೇದಿಕೆಯಲ್ಲಿದ್ದು ಸಂಘಟಕರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನು ಆಡಿದರು ಪುರಸಭೆಯ ಅಧ್ಯಕ್ಷೆ ಸುಮತಿ ಭಟ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ ಸಾಹಿತ್ಯದ ಕಾರ್ಯಕ್ರಮಗಳು ಹೆಚ್ಚಾಗಲಿ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು ಚುಟುಕು ಸಾಹಿತ್ಯ ಪರಿಷತ್ತಿನ ಮಾರ್ಗದರ್ಶಕ ರವೀಂದ್ರ ಭಟ್ ಸೂರಿ ಸರ್ವರನ್ನ ಸ್ವಾಗತಿಸಿದರು ಅಧ್ಯಕ್ಷ ಗಣಪತಿ ಅಡಿಗುಂಡಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು ಉದಯ್ ಮಡಿವಾಳ ವಂದಿಸಿದರು ಶೈಲೇಶ್ ನಾಯ್ಕ್ ಸಹಕರಿಸಿದರು ಮಕ್ಕಳ ಚುಟುಕು ಗೋಷ್ಠಿ ಚುಟುಕು ವಾಚನ ಗೋಷ್ಠಿಗಳು ನಡೆದವು ನಾಕಣ್ಣಂತೆ ಸರ್ವಾಧ್ಯಕ್ಷರು ಗೋಷ್ಠಿಯಲ್ಲಿ ಮಂಜುನಾಥ್ ಗಾಂವ್ಕರ್ ತಿಗ್ಣೇಶ್ವರ ವ್ಯಕ್ತಿತ್ವ ಪರಿಚಯಿಸಿದರು ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚಿನ ಸಾಹಿತಿಗಳು ಚುಟುಕುಗಳನ್ನು ವಾಚಿಸಿದರು ಉದ್ಯಮಿ ವಸಂತರಾವ್ ಕಸಾಪಾದ ತಾಲೂಕಾಧ್ಯಕ್ಷ ಪ್ರಮೋದ್ ನಾಯ್ಕ್ ಗೋಷ್ಠಿಗಳ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು ಸಮಾರೋಪ ಸಮಾರಂಭದಲ್ಲಿ ಹಿರಿಯ ಪತ್ರಕರ್ತ ಕೃಷ್ಣಮೂರ್ತಿ ಹೆಬ್ಬಾರ್ ಸಮಾರೋಪ ನುಡಿಗಳನ್ನು ಆಡಿದರು ಸಾಹಿತ್ಯದ ಕೃಷಿಯಲ್ಲಿ ತೊಡಗುವ ಅಗತ್ಯತೆ ಎಷ್ಟಿದೆ ಎಂಬುದನ್ನು ವಿವರಿಸಿದ ಅವರು ತಿಗಣೇಶ್ ಸಾಹಿತ್ಯದಲ್ಲಿ ಮಾಡಿರುವ ಕೆಲಸಗಳ ಬಗ್ಗೆ ವಿವರಿಸಿದರು ಸಾಹಿತಿಯಾದವನು ಮನಸ್ಸು ತೆರೆದು ಮುಕ್ತವಾಗಿ ಎಲ್ಲವನ್ನು ಸ್ವೀಕರಿಸುವ ಮನಸ್ಥಿತಿ ಹೊಂದಿರಬೇಕು ಎಂದರು ಕಸಾಪ ನಿಕಟಪೂರ್ವ ಅಧ್ಯಕ್ಷ ಶ್ರೀಧರಗೌಡ ಉಪ್ಪಿನ ಗಣಪತಿ ಸಭಾಧ್ಯಕ್ಷತೆ ವಹಿಸಿ ಮಾತನಾಡಿದರು ಸರ್ವಾಧ್ಯಕ್ಷ ತಿಗಣೇಶ್ ಮಾಗೋಡವರು ಸ್ವರಚಿತ ಕವನವನ್ನು ಹಾಡುವ ಮೂಲಕ ಎಲ್ಲರ ಗಮನ ಸೆಳೆದರು ಎಂ ಎನ್ ಭಟ್ ಸ್ವಾಗತಿಸಿದರು ದೇವಿದಾಸ್ ಮಡಿವಾಳ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು ಗಣೇಶ್ ಜೋಶಿ ಕಾರ್ಯಕ್ರಮ ನಿರ್ವಹಿಸಿದರು